ಎಲ್ಲ ನನ್ನ ಪ್ರೀತಿಯ ರೈತ ಬಂಧುವರೇ, ವಿಷಯ ಏನೆಂದರೆ ಈ ಬೋರ್ವೆಲ್ನಲ್ಲಿ ಬೋರ್ ಹಾಕ್ಸಿದ್ದಾರೆ ಮತ್ತು 10 ವರ್ಷಗಳ ತದನಂತರ ಆದ ಒಂದು ಪ್ರಾಬ್ಲಮ್ಮು ಕೇಸಿಂಗ್ ಹೋಗಿರೋ ಕಾರಣದಿಂದ ಇದೇನಾಗಿದೆ, ಕೇಸಿಂಗ್ ತುಕ್ಕು ಹಿಡಿದು ಅಥವಾ ಕಿಲಿ ಹಿಡಿದು ಹೋಗಿರುವ ಕಾರಣದಿಂದಾಗಿ ಮೋಟ್ರ್ ಬಿಡೋಕೆ ಹೋಗ್ತಿದ್ದಾರೆ. ಬಟ್ ಮೋಟ್ರ್ ಹೋಗ್ತಿಲ್ಲ. ಮೋಟ್ರ್ ಯಾಕೆ ಹೋಗ್ತಿಲ್ಲ ಅಂದರೆ ಈ ಥರ ನೋಡಿದ್ವಲ್ಲ ಪ್ರಾಬ್ಲಮ್ಮು, ಈ ಪ್ರಾಬ್ಲಮ್ ಇರೋ ಕಾರಣದಿಂದ ನೋಡಿ ಎಲ್ಲ ಕಡೆ ಎಲ್ಲ ಹೋಲ್ಸ್ ಆಗಿದೆ, ಮತ್ತು ಕೇಸಿಂಗ್ ಪ್ರೆಸ್ ಆಗಿದೆ. ಕೇಸಿಂಗ್ ಪ್ರೆಸ್ ಆಗಿಬಿಟ್ಟು ಮತ್ತು ಕೇಸಿಂಗ್ ಮುಂದೆ ಬಂದಿದೆ. ಅಂದರೆ ಈ ನೀರು ಮತ್ತು ಮಣ್ಣಿನ ಪ್ರೆಷರಿಂದ, ತೂಕದ ಒತ್ತಡದಿಂದ ಏನಾಗಿದೆ, ಕೇಸಿಂಗ್ ಪ್ರೆಸ್ ಆಗಿದೆ. ಆ ಕೇಸಿಂಗ್ ಪ್ರೆಸ್ ಆದ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ಮೋಟ್ರ್ ಹೋಗೋದಿಲ್ಲ. ಆ ಮೋಟ್ರ್ ಹೋಗದೆ ಅಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಇಲ್ಲ ಟ್ರ್ಯಾಕ್ಟ್ರಿನೋ ಜೀಪೋ ಕರೆಸ್ಬಿಟ್ಟು ಅದು ಲೆವೆಲ್ ಮಾಡೋಕೆ ನೋಡ್ತೀವಿ, ಅದು ಲೆವೆಲ್ ಆಗಲ್ಲ. ಮತ್ತು ಏನು ಮಾಡ್ತೀವಿ, ಈ ನಾವು ಗೊತ್ತಿರೋರ ಹತ್ರ ನಂಬರ್ಸ್ ಇಸ್ಕೊತಾರೆ. ನಂಬರ್ಸ್ ಇಸ್ಕೊಂಡು ಬೋರ್ವೆಲ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಬೋರ್ವೆಲ್ ಅಂದರೆ ಯಾವ ಥರ ಬೋರ್ವೆಲ್ಲು ಅಂದರೆ ಮೋಟ್ರ್ ತೆಗಿಯೋಕ್ಕೆ ಅಂತಲೇ ಗಾಡಿ ಇರುತ್ತೆ. ಆ ಗಾಡಿ ಇದು ನಂಬರ್ ತಗೋತಾರೆ. ತಗೊಂಡ ತದನಂತರ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಈ ಪಕ್ಕದಲ್ಲಿ ಇಲ್ಲ ರಿಲೇಷನ್ಸಲ್ಲಿ ಏನಾದರೂ ಮಾಡಿರ್ತೀವಿ ವರ್ಕು, ಅವ್ರನ್ನ ವಿಚಾರಿಸ್ತಾರೆ. ವಿಚಾರಿಸ್ಬಿಟ್ಟು ಏನು ಮಾಡ್ತಾರೆ, ನಮ್ಮ ನಂಬರ್ನ ತಗೋತಾರೆ. ತಗೊಂಡು ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತದನಂತರ ನಾವು ರೆಸ್ಪಾನ್ಸ್ ಕೊಡ್ತೀವಿ, ಏನಾಗಿದೆ ಅಣ್ಣ ಅಂತ ಕೇಳ್ತೀವಿ. ಅವ್ರು ಪ್ರಾಬ್ಲಮ್ಸ್ ಹೇಳ್ತಾರೆ. ಪ್ರಾಬ್ಲಮ್ಸ್ ಹೇಳಿದ ತದನಂತರ ನಾವು ಹೋಗಿ ಸ್ಕ್ಯಾನ್ ಮಾಡ್ತೀವಿ. ಸ್ಕ್ಯಾನ್ ಮಾಡಿದಾಗ ಈ ಥರ ಪ್ರಾಬ್ಲಮ್ ಇರುತ್ತೆ. ಈ ಥರ ಪ್ರಾಬ್ಲಮ್ ಇದ್ದಾಗ ನಾವು ಅದಕ್ಕೆ ಏನು ಮಾಡ್ತೀವಿ, ಗಾಡಿ ಬಂದು ನಾವು ಬೋರ್ವೆಲ್ ತಗೊಬಂದು ಕೇಸಿಂಗ್ ಎಲ್ಲ ರಿಮೂವ್ ಮಾಡಿ ಮತ್ತೆ ಹೊಸದಾಗಿ ಕೇಸಿಂಗ್ ಹಾಕ್ಕೊಡ್ತೀವಿ. ಅದನ್ನು
ನಮ್ಮ ಬೋರ್ವೆಲ್ ಗಾಡಿಯಲ್ಲಿ ಈಗ ಕೇಸಿಂಗ್ ರಿಮೂವ್ ಮಾಡುವಂತಹ ಕಾರ್ಯಕ್ರಮ ಈಗ ರಿಮೂವ್ ಮಾಡ್ತಾ ಇದೀವಿ ನೋಡಿ.
ವಿಡಿಯೋ ಅಪ್ಲೋಡ್ ಮಾಡಿಕೊಡ್ತೀವಿ.
ಬೋರ್ವೆಲ್ಲಲ್ಲಿ ಇದೇ ಥರ ನಿಧಾನವಾಗಿ ಆ ಕೇಸಿಂಗ್ಗೆ ಯಾವ ಥರ ಟೂಲ್ಸ್ ಬೇಕೋ ಆ ಟೂಲ್ಸ್ ಎಲ್ಲ ಬಿಟ್ಟು
ಕೇಸಿಂಗ್ ರಿಮೂವ್ ಮಾಡ್ತೀವಿ. ಈಗ ಕೇಸಿಂಗ್ ಸ್ವಲ್ಪ ಸ್ವಲ್ಪ ಬರ್ತಿದೆ ನೋಡಿ. ಇದೇ ಥರ ನಾವು ವರ್ಕ್ ಮಾಡ್ತೀವಿ. ಮತ್ತು ಇದು ಆ ಥರ ಬರ್ತಾ ಇರ್ತದೆ. ಕೇಸಿಂಗ್ನ ಅದು ಟಚ್ ಆಗುತ್ತೆ. ಟಚ್ ಆದಾಗ ಎಲ್ಲ ರಿಮೂವ್ ಮಾಡ್ಕೋತೀವಿ. ರಿಮೂವ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಎಷ್ಟು ಬರುತ್ತೋ ಅಷ್ಟು ಕೇಸಿಂಗ್ ರಿಮೂವ್ ಮಾಡ್ತಾ ಇರ್ತೀವಿ. ಇದು ಬೋರ್ವೆಲ್ನಲ್ಲಿ ಮಾತ್ರ ಸಾಧ್ಯವಾಗುವಂಥದ್ದು. ಅದೇ ಥರ ಯಾವುದೇ ಜೀಪಲ್ಲಾಗಲೋ ಟ್ಯಾಕ್ಟ್ರಲ್ಲಾಗಿರಬಹುದು, ಯಾವುದೇ ಥರ ಕ್ಲಿಯರ್ ಮಾಡೋದಕ್ಕಾಗಲ್ಲ. ಇದು ಬೋರ್ವೆಲ್ನಲ್ಲಿ ಮಾತ್ರ ಈ ಥರ ಕೇಸಿಂಗ್ ರಿಮೂವ್ ಮಾಡಿ ಮತ್ತೆ ಹೊಸದಾಗಿ ಕೇಸಿಂಗು ಹಾಕ್ತೀವಿ. ನೋಡಿ ಬರ್ತಿದೆ, ಕೇಸಿಂಗ್ ಎಲ್ಲ ರಿಮೂವ್ ಆಗ್ತಿದೆ. ಕಟ್ಟಾಗಿದೆ, ಇಲ್ಲಿ ನೋಡಿ ಕಟ್ಟಾಗಿದೆ.
ಇದು ಹೊಸದಾಗಿ ತೆಗೆದಿರುವಂತಹ ಕೇಸಿಂಗ್ನ ಹೊಸದಾಗಿ ಫಿಟ್ಟಿಂಗ್, ಹೊಸ ಕೇಸಿಂಗ್ ತಂದು ಹೊಸ ಕೇಸಿಂಗ್ ಫಿಟ್ಟಿಂಗ್ ಮಾಡುತ್ತಿರುವ ವಿಡಿಯೋ. ಪ್ರೆಸ್ ಕೇಸಿಂಗ್ ನಿಧಾನವಾಗಿ ಅಲ್ಲಿ ಕುದಿಸಿ ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡಿಕೊಡುವಂಥದ್ದು ಉದ್ದೇಶ.